Hi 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 friends friends ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸು. ಸ್ವಲ್ಪ ಬ್ಯುಸಿ, ಅಂದರೆ ಊರಿಗೆ ಹೋಗೋದು ಬರೋದು ಮತ್ತು ಮನೆಗೆ ಯಾರಾದರೂ ಬರ್ತಾನೆ ಇರ್ತಾರೆ. ಹಾಗಾಗಿ ಡೈಲಿ ವಿಡಿಯೋನ ಶೇರ್ ಮಾಡೋಕ್ಕಾಗ್ತಾನಿಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ, ಹಳೆ ವಿಡಿಯೋಸನ್ನು. ಇವತ್ತು ಮಂಗಳವಾರ. ಮಂಗಳವಾರ ನಾನು ಇವತ್ತು ಹಾಗೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಹಾಕಿ, ಜಾಸ್ತಿ ರಾಗಿ ಹಿಟ್ಟನ್ನು ಹಾಕಿ ರಾಗಿ ಪಡ್ಡು ಮಾಡ್ತಾಯಿದ್ದೀನಿ. ಹಾಗೆ ನಿನ್ನೆ ನೈಟು ಸಾಂಬಾರು ಮಾಡಿದ್ದೆ. ಬಾಕ್ಸಿಗೆ ಅನ್ನ ಸಾಂಬಾರು ಕಟ್ತಾ ಇದ್ದೀನಿ ಹಸ್ಬೆಂಡ್ಗೂ ಮತ್ತು ಮಗನಿಗೆ. ಬ್ರೇಕ್ಫಾಸ್ಟನ್ನು ಪಡ್ಡು ಮತ್ತು ಚಟ್ನಿ ಮಾಡಿದ್ದೀನಿ. ನೋಡ್ಬೋದು, ರಾಗಿ ಪಡ್ಡು ಅಂತಲೇ ಹೇಳ್ಬೋದು. ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ತುಪ್ಪ ಹಾಕಿ ಮಾಡೋದ್ರಿಂದ. ಹಾಗೆ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ರಾಗಿ ಹಿಟ್ಟು, ಸ್ವಲ್ಪ ಜೋಳ, ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ ಹಾಕಿದ್ದೀನಿ. ಹಾಗೆ ಆಲೂಗಡ್ಡೆ ತುರಿದ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಾಗುತ್ತೆ ತುಪ್ಪ ಹಾಕಿ ಮಾಡೋದ್ರಿಂದ. ಅದಕ್ಕೆ ಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೆಳಗ್ಗಿನ ತಿಂಡಿಗೆ ಈ ರೀತಿಯಾಗಿ ನಾವು ಮಾಡ್ಕೋಬೋದು. ಹಾಗೆ ಬಾಕ್ಸು ಕಟ್ಟೋದಿರುತ್ತಲ್ವ ಮಕ್ಕಳಿಗೆ, ಹಸ್ಬೆಂಡಿಗೆ, ಹಾಗಾಗಿ ನಾನು ಅನ್ನ ಮಾಡಿದ್ದೀನಿ, ಬಿಸಿ ಬಿಸಿ ರೈಸು ಮತ್ತು ಸಾಂಬಾರಿತ್ತು, ಅನ್ನ ಸಾಂಬಾರನ್ನು ಕಟ್ಟಿದ್ದೀನಿ. ದಿನ ಏನು ಟಿಫನ್ ಮಾಡೋದು ಅನ್ನೋದೇ ಒಂದು ತಲೆ ಬಿಸಿ ಅಲ್ವಾ ಹೆಣ್ಮಕ್ಳಿಗೆ. ಹಾಗಾಗಿ ಈ ಥರ ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡ್ತಾ ಇರಬೇಕು, ಅದು ಆರೋಗ್ಯಕರವಾದ ಫುಡ್ಡು. ನಾವೆಲ್ಲ ಜಾಸ್ತಿ ರೊಟ್ಟಿನೇ ಮಾಡ್ತಿರ್ತೀವಿ, ರೊಟ್ಟಿ, ಚಪಾತಿ, ಪಲಾವು ಹೀಗೆ. ದಿನಾನೂ ಮಾಡಿ ಮಾಡಿ ಬೇಜಾರಾಗುತ್ತೆ, ತಿನ್ನೋರ್ಗೂ ಬೇಜಾರಲ್ವ. ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿಯೂ ಒನ್ ಟೈಮ್ಗೆ ಮಾಡಿಕೊಂಡು ತಿನ್ಬೋದು. ಮತ್ತು ಹಾಗೆ ದೋಸೆ, ಇಡ್ಲಿ, ಪಡ್ಡಿನ ಹಿಟ್ಟು ಉಳಿದಾಗೂ ಕೂಡ ನಾನು ಇದೇ ರೀತಿ ಜಾಸ್ತಿ ಮಾಡೋದು. ಮಗನೂ ಟಿಫನ್ ಮಾಡ್ತಾಯಿದ್ದಾನೆ, ಅವನಿಗೂ ಬಾಕ್ಸು ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅವನು ಕೂಡ ರೆಡಿ ಆಗಿದ್ದಾನೆ ಸ್ಕೂಲ್ಗೆ ಹೋಗೋದಕ್ಕೆ, ಬ್ಯಾಗು ರೆಡಿ ಇದೆ. ಅವನ ಫ್ರೆಂಡ್ ಬಂದಿದ್ದಾನೆ ಹೊರಗಡೆ ಕರೆಯೋದಕ್ಕೆ. ಹಸ್ಬೆಂಡ್ ಕೂಡ ತಿಂದ್ಬಿಟ್ಟು ಅವರು ಬಾಕ್ಸ್ ತಗೊಂಡು ಹೋದರು. ಇನ್ನು ನಾನು ತಿನ್ನೋದು ಇದೆ, ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ನನ್ನ ಕೆಲಸ, ಟಿಫನ್ನು, ಅಡುಗೆ ಇದ್ದೇ ಇರುತ್ತಲ್ವ, ಅದನ್ನು ಕಂಟಿನ್ಯೂ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸು. ಈ ರೀತಿ ಮಾಡ್ಕೊಳ್ಳಿ, ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು.
ಅದ್ರ ಜೊತೆಗೆ ಕಾಯಿ ಚಟ್ನಿ, ಕಾಯಿ ಇಲ್ಲ ಶೇಂಗಾ ಚಟ್ನಿ, ಹುರ್ಗಡ್ಲೆ ಈ ರೀತಿಯಾಗಿ ಚಟ್ನಿನ ಮಾಡ್ಕೋಬೋದು. ಸಾಂಬಾರು ಕೂಡ ಚೆನ್ನಾಗಿತ್ತು. ನನ್ನ ಮಗ ಸಾಂಬಾರು ಹಾಕ್ಕೊಂಡು ತಿಂದ, ಸಾಂಬಾರು ಮತ್ತು ಚಟ್ನಿ. ಇದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ಕೋಬೋದು, ಬಟ್ ಮಕ್ಕಳು ತಿನ್ನೋದಿಲ್ಲಲ್ವ, ಹಾಗಾಗಿ ಈರುಳ್ಳಿ ಅದೆಲ್ಲನೂ ನಾನು ಅವಾಯ್ಡ್ ಮಾಡ್ತೀನಿ. ಫ್ರೆಂಡ್ಸ್, ಇದು ಸಂಜೆ ನನ್ನ ಕೆಲಸಗಳೆಲ್ಲ ಆಯಿತು. ಮಾರ್ನಿಂಗ್ ಟಿಫನ್ನು ನೋಡಿದ್ರಲ್ವ, ಅನ್ನ ಸಾಂಬಾರಿತ್ತು ಮಧ್ಯಾಹ್ನಕ್ಕೆ. ಈಗ ಸಂಜೆ ನಾನು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ನೋಡ್ಬೋದು. ಏನಿದು ಅಂದರೆ ಕೋಡ್ಬೇಳೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಒಂದು ಸ್ವಲ್ಪ ಕಾಯಿ ತೊಗೊಂಡಿನಿ, ಹಸಿ ಕಾಯಿನ. ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನಾನೀಗ ಕರಿಬೇವು, ಕಾಯಿ, ಹುರ್ಗಡಲೆ, ಜೀರಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀರು ಹಾಕದೇ ರುಬ್ಬಿಕೊಂಡಿದ್ದೀನಿ ಹಾಗೆ ತರಿತರಿಯಾಗಿ. ಈಗ ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ಬೌಲಿಂದ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ, ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೈದಾ, ಇದು ಒಂದು ಕಾಲು ಬೌಲಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಭಾಗದಷ್ಟಷ್ಟೇ.
ಕಾಲು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಕಾಲು ಕಪ್ಪಷ್ಟು ಮೈದಾ, ಕಾಲು ಕಪ್ಪಷ್ಟು ಚಿರೋಟಿ ರವೆ,
ಹಾಗೆ ಒಂದು ತ್ರೀ ಫೋರ್ ಸ್ಪೂನಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದು ರವೆ ಬರುತ್ತಲ್ವ ಅದನ್ನು.
ಹಾಗೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ.
ಅಜ್ವಾನ ಇದು ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಳ್ಳೋಣ.
ಸ್ವಲ್ಪ ಅಜ್ವಾನ ಅಜ್ವಾನ ಇದನ್ನು ಸ್ವಲ್ಪ ಕೈಯಲ್ಲಿ ಉಜ್ಜಿಬಿಟ್ಟು ಹಾ ಇಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ.
ಹಾಗೆ ಇಂಗು,
ಹಾಗೆ ಇಂಗು, ಗ್ಯಾಸ್ಟ್ರಿಕ್ ಏನೂ ಆಗಬಾರ್ದು ಅಂತ ಅಜ್ವಾನ ಇಂಗನ್ನು ಹಾಕೋದು ಒಳ್ಳೆಯದು.
ಸ್ವಲ್ಪ ಅರಿಶಿನ ಪುಡಿ,
ಸ್ವಲ್ಪ ಕಲರ್ಗೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು,
ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ.
ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಕೋಡ್ಬೇಳೆ.
ಆವಾಗಲೇ ನಾವು ರುಬ್ಬಿಟ್ಕೊಂಡಿರುವಂಥ ಕಾಯಿ ಮತ್ತು ಹುರಿಗಡಲೆ ಕರಿಬೇವ್ದು ಪೇಸ್ಟ್ ಹಾಕ್ತಾ ಇದ್ದೀನಿ, ಪೌಡರನ್ನು.
ಇವಾಗ ನಾನು ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕ್ತಾಯಿದ್ದೀನಿ. ಮಸಾಲ ಕೋಡ್ಬೇಳೆ ಅಂತಲೇ ಹೇಳ್ಬೋದು.
ಒಂದು ಎರಡು ಸ್ಪೂನಷ್ಟು ಕಾದಿರುವಂಥ ಆಯಿಲನ್ನು ಹಾಕ್ಕೊಳ್ಳೋಣ.
ಈಗ ನಾವು ಇದನ್ನು ನಿಧಾನವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಕಾದಿರೋ ಎಣ್ಣೆ.
ಆಯಿಲು ಸುಡುತ್ತೆ, ಸುಡೋ ಎಣ್ಣೆನೇ ಹಾಕಿದ್ದೀನಿ. ಕಾದು ಆರಿದ ಆಯಿಲನ್ನು ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸು, ಹಬ್ಬಗಳಿಗೆ ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ ಮತ್ತು ಗಣೇಶ ಚತುರ್ಥಿ ಈ ಥರ ಹಬ್ಬಗಳಿಗೆ ತುಂಬ ತಿನಿಸುಗಳನ್ನು ಮಾಡ್ತಾರೆ. ಹಾಗಾಗಿ ಕರ್ಜಿಕಾಯಿ, ಕೋಡ್ಬೇಳೆ, ನಿಪ್ಪಟ್ಟು, ಚಕ್ಲಿ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತಾರೆ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಲೇ ಇಲ್ಲ, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ನನ್ನ ಮಗ ಕೂಡ ಹಾಸ್ಟೆಲಲ್ಲಿದ್ದಾನಲ್ವ, ಹಾಗಾಗಿ ಅವನಿಗೂ ಸ್ವಲ್ಪ ತಗೊಂಡು ಹೋದರೆ ಆಯಿತು ಅಂತ ನಾನು ಇವತ್ತು ಈ ರೆಸಿಪಿ ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬಕ್ಕೂ ಕೂಡ ಇವು ಈ ಥರದ ಕೋಡ್ಬಳೆನೂ ಮಾಡ್ಕೋಬೋದು. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ನಾನು ಒಂದು ಹದದಲ್ಲಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಹದದಲ್ಲಿ.
ಬನ್ನಿ ಇವಾಗ ನಾವು ಕೋಡ್ಬೇಳೆನ ಮಾಡೋಣ. ನೋಡ್ಬೋದು, ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿಯಾಗಿ ಉದ್ಕೋ ಉದ್ದಬೇಕು. ಉದ್ದಕ್ಕೆ ಒಂದು ಮೀಡಿಯಮ್ ಅಳತೆಯಲ್ಲಿ ಇರಬೇಕಂದ್ರೆ ಒಂದೇ ಸಮನಾಗಿ ಮೀಡಿಯಮ್ ಅಳತೆಯಲ್ಲಿ ಈ ರೀತಿ ಮಾಡಬೇಕು. ನೋಡ್ಬೋದು, ಕೋಡ್ಬಳೆ ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡ್ಕೋಬೇಕು. ತುಂಬ ದಪ್ಪನೂ ಮಾಡಬಾರ್ದು, ತುಂಬ ತೆಳುವಾಗಿ ಮಾಡಬಾರ್ದು ಮಾಡಬಾರ್ದು ಫ್ರೆಂಡ್ಸ್. ತೆಳುವಾಗಿ ಮಾಡಿದ್ರೆ ಸೀದು ಹೋಗುತ್ತೆ. ತುಂಬ ದಪ್ಪ ಆಗಿ ಮಾಡಿದ್ರೂ ಚೆನ್ನಾಗಿ ಬೇಯೋದಿಲ್ಲ, ಮೆತ್ತಗಾಗ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಬೋದು, ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಈ ರೀತಿ ನಾನು ಉದ್ದಿ ಇಟ್ಕೊಂಡಿದ್ದೀನಿ ಎಲ್ಲ ಕೋಡ್ಬೇಳೆನ. ನಾವು ಎಣ್ಣೆಯಲ್ಲಿ ಒಂದೊಂದೇ ಕರಿಯೋದಕ್ಕಾಗೋದಿಲ್ಲ, ಒಂದಿಷ್ಟು ಮಾಡಿಟ್ಕೊಂಡ್ರೆ ಒಂದು ಸರಿಗೆ ಹಾಕಿ ಕರಿಬೋದು. ಒಂದು ಇಬ್ಬರಾದರೆ ಚೆನ್ನಾಗಿರುತ್ತೆ. ನನ್ನ ಮಗ ಇದ್ದ ಚಿಕ್ಕ ದೊಡ್ಡವನು, ಅವನು ಕೂಡ ಮಾಡಿಕೊಟ್ಟ. ಒಂದೊಂದು ಒಂದೊಂದು ಥರ ಸೇಪ್ ಬಂದಿದೆ ಅವನು ಮಾಡಿರೋದು. ಬಟ್ ಒಬ್ಬರಿಗೆ ಮಾಡೋದು ಕಷ್ಟ ಆಗುತ್ತಲ್ವ, ಹಾಗಾಗಿ ನನ್ನ ಮಗನ ಹೆಲ್ಪ್ ತೊಗೊಂಡೆ ನಾನು. ಅದರಲ್ಲಿ ಬೇರೆ ನಿಂತ್ಕೊಂಡೇ ಮಾಡೋದು ಅಂದರೆ ಆಗೋದಿಲ್ಲ. ಈ ಥರ ರೆಸಿಪಿ ಮಾಡೋಕ್ಕೆ ಒಂದಿಬ್ಬರೇ ಇರಬೇಕು ಅನಿಸುತ್ತೆ ನೋಡಿ, ಜಾಸ್ತಿ ಮಾಡಿದರೆ. ಇನ್ನೇನು ಫ್ರೆಂಡ್ಸು, ಒಂದು ಹಬ್ಬ ಆದರೆ ಮತ್ತೊಂದು ಹಬ್ಬ ಬಂದೇ ಬರುತ್ತೆ. ಹಾಗಾಗಿ ಹಬ್ಬಗಳಿಗೆ ಯಾರಾದರೂ ಬಂದಾಗ ದಿಢೀರಾಗಿ ಕೊಡೋದಕ್ಕೆ ನಮಗೂ ಕೂಡ ಟೀ ಜೊತೆಗೆ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಥರ ಬೇಕೇ ಬೇಕು. ಹಾಗಾಗಿ ಈ ಥರ ಸ್ನ್ಯಾಕ್ಸ್ನನ್ನು ಮಾಡಿಟ್ಕೊಳ್ಳೋಣ ಅಂತ ನಾನು ಆಗ ಮಗನಿಗೂ ಕೊಡಬೇಕಲ್ವ, ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಕ್ರಿಸ್ಪಿಯಾಗಿ. ಈ ಥರ ಮಸಾಲ ಹಾಕ್ದೇನೂ ಕಾಯೆಲ್ಲ ಹಾಕದೆ ಹಾಗೆ ಕೂಡ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಾನಿವತ್ತು ಈ ರೀತಿಯಾಗಿ ಕೋಡ್ಬೇಳೆನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಈ ಕೋಡ್ಬೇಳೆ ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.